ಅಧಿಕಾರಿಗಳು ಕೂಡ ತುಂಬ ಸ್ಪಷ್ಟವಾಗಿ ನೀಟಾಗಿ ಯಾವ ರೀತಿ ಕಾನೂನು ರೀತಿ ಚುನಾವಣೆ ರೀಕೌಂಟಿಂಗ್ ಮಾಡಬೇಕು ಆ ರೀತಿ ರೀಕೌಂಟಿಂಗ್ ಮಾಡಿದ್ದಾರೆ. ಹಾಗಾಗಿ ತುಂಬ ಚೆಂದಾಗಿ ಎಲ್ಲ ಪ್ರತಿಯೊಂದು ಕೂಡ ಏನೆಲ್ಲ ಅಬ್ಜೆಕ್ಷನ್ಗಳಿತ್ತು ಆ ಅಬ್ಜೆಕ್ಷನ್ ತಕ್ಕಂಗೆ ಎಲ್ಲ ರೀಕೌಂಟಿಂಗು ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡಿದ್ದಾರೆ.
ಈಗ ಒಳಗಡೆ ವಿ ವಿ ಪ್ಯಾಟ್ ನಡೀತದೆ ಸರ್ ಈಗ.
ವಿ ವಿ ಪ್ಯಾಟ್ದು ಎಲ್ಲ ಮುಗ್ದಿದೆ. ಹಾಂ, ಈಗ ಒಂದು ಸುಮ್ಮನೆ ಸ್ಯಾಂಪಲ್ ಒಂದು ಐದು ಬೂತ್ಗೆ ರೀ ರೀಪ್ಯಾಟ್ ರೀಪ್ಯಾಟಿಂಗ್ ತೊಗೊಂಡು ಅದು ಚೆಕ್ ಮಾಡಬೇಕು, ಅದೊಂದು ಚು ನಡೀತಾ ಇದೆ ಪ್ರಕ್ರಿಯೆ. ಇನ್ನೆಲ್ಲ ಆಲ್ರೆಡಿ ಇನ್ನು ಬೂತಲ್ಲೆಲ್ಲ ಏನೆಲ್ಲ ಚೆಕ್ ಮಾಡಬೇಕು ಈಗಾಗಲೇ ಕೌಂಟಿಂಗ್ ಎಲ್ಲ ಮುಗ್ದಿದೆ. ರೀಕೌಂಟಿಂಗ್ ಇದು ವಿ ವಿ ಪ್ಯಾಟ್ದು ಮಾತ್ರ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ನಡೀತಾ ಇದೆ.
ಅಲ್ಲ, ಯಾವ್ದಾದ್ರು ವಿಚಾರಗಳ ಬಗ್ಗೆ ಅಬ್ಜೆಕ್ಷನ್ಸ್ ಇತ್ತ ಬೆಳಿಗ್ಗೆಯಿಂದ?
ಸಣ್ಣ ಪುಟ್ಟ ಅಬ್ಜೆಕ್ಷನ್ಗಳು ಸಹಜ. ಅದೇ ಚುನಾವಣಾ ಅಧಿಕಾರಿಗಳು ಏನಿದಾರೋ ಅವರು ಅದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಪ್ರತಿಯೊಂದಕ್ಕೂ ಸ್ಪಷ್ಟವಾಗಿ ಏನೆಲ್ಲ ಕಾನೂನಿನಲ್ಲಿ ಇದೆಯೋ ಆ ರೀತಿಯಲ್ಲಿ ಯಾವುದು ಅಬ್ಜೆಕ್ಷನ್ ಇದೆಯೋ ಅದಕ್ಕೆ ಉತ್ತರ ಕೊಟ್ಟು ಕ್ಲಿಯರ್ ಎಲ್ಲರಿಗೂ ತೃಪ್ತಿಯಾಗಿದೆ.
ನಿಮಗ್ ತೃಪ್ತಿ ಆಗಿದೆ ಸರ್?
ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ
ಪೋಸ್ಟಲ್ ಅಲ್ಲಿ ಏನೋ ಚೇಂಜಸ್, ಪೋಸ್ಟಲ್ ಬ್ಯಾಲೆಟ್ ಅಲ್ಲಿ
ಸುಪ್ರೀಂ ಕೋರ್ಟು ಆದೇಶ ಇರೋದ್ರಿಂದ ಯಾವುದ್ರಲ್ಲಿ ಜಾಸ್ತಿ ಆಗಿದೆ ಯಾವುದ್ರಲ್ಲಿ ಕಡಿಮೆ ಆಗಿದೆ ಅಂತ ಏನು ಹೇಳೋಂಗಿಲ್ಲ. ಹಾಗಾಗಿ ಚುನಾವಣೆ ಏನು ಯಾವ ರೀತಿ ನಡಿಬೇಕು ಆ ರೀತಿ ನೀಟಾಗಿ ನಡ್ಸ್ಕೊಡೋಂಥ ಕೆಲಸ ಮಾಡಿದ್ದಾರೆ ಅಂತ ಹೇಳಕ್ಕೆ
ಅಲ್ಲ, ನೀವು
ಖುಷಿಯಾಗಿದ್ದೀರಾ?
ಅದನ್ನೇ ಅದನ್ನೇ ಹೇಳ್ತಾ ಇದ್ದೀರಲ್ಲ, ಸಣ್ಣ ಪುಟ್ಟ ಏನೋ ಬದಲಾವಣೆಗಳು ಸಣ್ಣ ಪುಟ್ಟ ಇದಾವೆ, ಅಷ್ಟು ಬಿಟ್ಟರೆ ಏನು ಫಲಿತಾಂಶ ಇದೆಯೋ ಆ ಫಲಿತಾಂಶದಲ್ಲಿ ಸುಪ್ರೀಂ ಕೋರ್ಟಲ್ಲಿ ಆದೇಶ ಇರೋದ್ರಿಂದ ಇದನ್ನ ಎಲ್ಲಿ ಕೂಡ ಡಿಸ್ಪ್ಲೇ ಮಾಡಬಾರ್ದು ಅನ್ನೋ ಇರೋ ಇರೋದ್ರಿಂದ ಚುನಾವಣೆ ಪ್ರಕ್ರಿಯೆ ಮಾತ್ರ ತುಂಬ ಚೆನ್ನಾಗಿ ನಡೀದೆ
ಗೊತ್ತಿಲ್ಲ.
ಸರ್, ನೀವು
ಅಂತ ಹೇಳಕ್ಕೆ ಬಯಸ್ತೀನಿ.
ಸಣ್ಣ ಪುಟ್ಟ ಬ
ರೀಕೌಂಟಿಂಗ್ ಕೇಳಿರ್ಲಿಲ್ಲ, ಆದ್ರೂ ನೀವು ಇದ್ರಲ್ಲಿ ಭಾಗವಹಿಸಿದ್ರಿ, ಏನ್ ಅನ್ಸ್ತಾ ಇದೆ?
ಅಲ್ಲ, ನಾವು ರೀಕೌಂಟ್ಗೆ ಕೋರ್ಟ್ಗೇನು ನಾವು ಹೋಗಿಲ್ಲ, ಏನೂ ಇಲ್ಲ. ಆದರೆ ಚುನಾವಣೆ ಅಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟಿದ್ದರು. ಆ ನೋಟಿಸ್ಗೆ ನಾವೆಲ್ಲ ಭಾಗವಹಿಸಬೇಕಾಗಿತ್ತು. ಹಾಗಾಗಿ ನಾವು ಕೂಡ ಏನು ಚುನಾವಣೆಯಲ್ಲಿ ಲಾಸ್ಟ್ ಟೈಮು ಸರಿಯಾಗಿ ರೀಕೌಂಟಿಂಗ್ ಕೌಂಟಿಂಗ್ ಟೈಮಲ್ಲಿ ಇರಲಿಲ್ಲ. ಹಾಗಾಗಿ ಇದು ಒಂದು ಅವಕಾಶ ಇತ್ತು ನಮಗೆ, ಎಲ್ಲಿ ಏನು ಏನು ವ್ಯತ್ಯಾಸಗಳಾಗಿದೆ ಏನು ಅಂತ ನೋಡೋಕ್ಕೊಂದು ಅವಕಾಶ ಇತ್ತು. ಹಾಗಾಗಿ ಇವತ್ತು ನಾವೆಲ್ಲ ಕಾರ್ಯಕರ್ತರು ಎಲ್ಲರೂ ನಾವು ಇವತ್ತೆಲ್ಲ ಭಾಗವಹಿಸಿದ್ವಿ. ಪ್ರತಿಯೊಂದು ಕೂಡ ಅಬ್ಜೆಕ್ಟ್
ನಿಮ್ಮ ಮತಗಳ ಬಗ್ಗೆ ತೃಪ್ತಿ ಇದೆಯಾ? ನಿಮ್ಮ ಮತಗಳ ಬಗ್ಗೆ?
ಸರ್, ಸಣ್ಣ ಪುಟ್ಟ ಬದಲಾವಣೆ ನಿಮ್ಗೆ ಪ್ಲಸ್ ಆಗಿದೆಯಾ?
ಖಂಡಿತವಾಗಿ ತೃಪ್ತಿ ಇದೆ, ಸ ಚೆನ್ನಾಗಿದೆ, ಏನು ತೊಂದರೆ ಇಲ್ದ್ರೂ ನೀಟಾಗಿ ಆಗಿದೆ ಅಂತ ಹೇಳಕ್ ಬಯಸ್ತೀನಿ ನಾನು.
Okay okay sir, thank you sir.
ಸರಿನಾ? Okay, thank you thank you.
Thank you, thank you, thank you.